ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಹಲೋ ಸರ್, ನಮಸ್ಕಾರ ಸರ್.
ಸರ್ ನಮಸ್ಕಾರ. ಹಾಂ ಸರ್,
ಇದೊಂದು ಕಂಟೈನರ್ ಒಂದು Ashok Leyland Bada Dosth ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಹೌದು ಸರ್.
ಎಷ್ಟು ಮಾಡಲ್ ಇದು ಗಾಡಿ?
ಎರಡು ಸಾವಿರದ ಇಪ್ಪತ್ತೆರಡು ಸರ್, ಅದು ಸಿಂಗಲ್ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
Running document sir. Insurance fresh ಆಗಿ ಕಟ್ಕೊಡ್ತೀನಿ. ಎಫ್ ಸಿ ಅಂತೂ ಡಿಸೆಂಬರ್ವರೆಗೂ ರನ್ನಿಂಗ್ ಇದೆ.
ಹ್ಞೂ
ಎರಡು ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ ಗಾಡಿ, single owner, I four sir ಇದು.
ಹ್ಞೂ ಹ್ಞೂ single I four ಇದು?
ಹ್ಞೂ
I four, okay okay. Container ಬಾಡಿನ ಇದು?
ಹೌದು ಸರ್, ಕಂಟೈನರ್ ಬಾಡಿ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಇಪ್ಪತ್ತೇಳು ಸಾವಿರ ಓಡಿದೆ ಸರ್.
ಅಷ್ಟೇನಾ?
ಅಷ್ಟೇ ಸರ್, ಇಪ್ಪತ್ತೇಳು ಸಾವಿರ ಶೋರೂಮಿಂದ ಓಡಿದೆ. ತುಂಬ ಚೆನ್ನಾಗಿದೆ ಸರ್ ಗಾಡಿ.
ಹೌದಾ? ಟೈರ್ಗಳನ್ನು?
ಎಲ್ಲ ಬ್ರ್ಯಾಂಡ್ ನ್ಯೂ ಇದೆ ಸರ್ ಗಾಡಿ, ಟೈರ್ ಎಲ್ಲ ಶೋರೂಮ್ ಟೈರೇ ಇದೆ.
ಓಕೆ ಓಕೆ ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಏನಾಗಿರುತ್ತಾನೆ?
ಇಲ್ಲ ಇಲ್ಲ, ಏನಿಲ್ಲ ಸರ್.
ಎಲ್ಲೈತೆ ಲೊಕೇಶನ್ ಇದು ವೆಹಿಕಲ್?
ಇದು Banashankari sir, Banashankari Sarakki signal sir.
Bengaluru Banashankari.
ಹಾಂ, Banashankari, Bengaluru Banashankari.
Okay okay rate ಎಷ್ಟು ಹೇಳ್ತಿದ್ರೆ ಈ ಗಾಡಿಗೆ?
ರೇಟು ಎಂಟು ಲಕ್ಷ ಮೂವತ್ತೈದು ಸಾವಿರ ಹೇಳ್ತಾ ಇದ್ದೀನಿ ಸರ್, ಸಿಕ್ಕುತ್ತಾ ಹೆಚ್ಚು ಕಡಿಮೆ ಮಾಡ್ಕೊಡೋಣ ಸರ್.
ಎಂಟು ಮೂವತ್ತೈದು ಹೇಳ್ತೀರಾ?
ಹೌದು ಸರ್, ಲೋನ್ ಬೇಕಾದ್ರೆ ಮಾಡಿಸ್ಕೊಡೋಣ ಸರ್.
ಲೋನ್ ಆಪ್ಷನ್ ಏನಾದ್ರು ಕೊಡ್ತಾ ಇದ್ದೀರಾ ಗಾಡಿದು?
ಮಾಡೋಣ ಮಾಡೋಣ ಸರ್, ಲೋನ್ ಮಾಡೋಣ ಸರ್. ಸಿಬಿಲ್ ಚೆನ್ನಾಗಿದ್ರೆ ಒಂದು ಏಳುವರೆ ಎಂಟು ಲಕ್ಷವರೆಗೂ ಲೋನ್ ಆಗ್ಬಿಡುತ್ತೆ ಸರ್. ಅದಕ್ಕೆ ಏಳುವರೆ ಲಕ್ಷ ಲೋನ್ ಆಗುತ್ತೆ ಸರ್.
ಹೌದಾ? ಪಾರ್ಟಿ ಸಿವಿಲ್ ಚೆನ್ನಾಗಿದ್ರೆ ಎಂಟು ಏಳುವರೆ ಲೋನ್ ಆಗ್ತದಾ?
ಏಳುವರೆ ಲೋನ್ ಆಗುತ್ತೆ ಸರ್.
ಏಳುವರೆ ಲೋನ್ ಮಾಡ್ಕೊಡ್ತೀರಾ?
ಹೌದು ಸರ್,
ಇನ್ನು ಮಿಕ್ಕಿದ್ದು ಡೌನ್ ಮಾಡಿದ್ರೆ ಗಾಡಿ ಕೊಡ್ತೀರಾ?
ಅಷ್ಟೇ ಸರ್.
ಇದು ಆಲ್ ಓವರ್ ಕರ್ನಾಟಕ ಕೊಡ್ತೀರಾ ಲೋನ್ ಆಪ್ಷನು?
ಲೋನ್ ಆಪ್ಷನ್ ಅವ್ರದ್ದು ಆಲ್ ಓವರ್ ಕರ್ನಾಟಕ ಅಂದ್ರೆ ಅವ್ರದ್ದು ಇದು ತೊಗೊಂಬರ್ಬೇಕು ಸರ್, ಅಲ್ಲಿಂದ ಬ್ಯಾಂಕಿಂದ ನಮಗೆ ಗ್ಯಾರಂಟಿ ಲೆಟರ್ ತೊಗೊಂಬಂದ್ರೆ ನಾವು ಕೊಡ್ತೀವಿ.
ಹಾಂ, ಪ್ರೂಫ್ ಕೊಡಬೇಕು.
ಅವ್ರದ್ದು ಬೇಕಾದ್ರೆ ನಾವು ಆಗೋ ಜಾಗದಲ್ಲಿ ನಾವು ಮಾಡಿಸ್ಕೊಡ್ತೀವಿ, ಇಲ್ಲ ಅವರು ಮಾಡಿಸ್ಕೊಂಡ್ ಬರ್ಲಿ ಸರ್, ಏನಿಲ್ಲ.
ಹಾಂ, ಹೌದಾ?
ಹ್ಞೂ ಬೆಂಗಳೂರಲ್ಲಿ ಎಲ್ಲಾರು ನಾವು ಮಾಡ್ಕೊಡ್ತೀವಿ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ. ರೇಟ್ ಎಷ್ಟು ಅಂದರೆ ಎಂಟು
ಎಂಟು ಮೂವತ್ತೈದು ಹೆಚ್ಚು ಕಡಿಮೆ ನೆಗೋಷಿಯಬಲ್ ಸ್ವಲ್ಪ ಚೆನ್ನಾಗಿದೆ.
ಎಂಟು ಮೂವತ್ತೈದು ನೆಗೋಷಿಯಬಲ್. ಲೋನ್ ಆಪ್ಷನ್ ಐತಲ್ಲ?
ಹೌದು ಸರ್, ಚೆನ್ನಾಗಿದೆ ಸರ್.
ಓಕೆ ಓಕೆ ನಾವು ಅಪ್ಡೇಟ್ ಮಾಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ಯಾರು ಲೋನ್ ಆಪ್ಷನ್ ಬಂದರೆ ಲೋನ್ ಮಾಡಿಸಿ ಗಾಡಿ ಕೊಡಿ.
ಹ್ಞೂ ಸರ್, ಹ್ಞೂ ಸರಿ ಸರ್, ಆಯ್ತು.
Thank you.
Okay, thank you sir.